ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ನಾ ಅಂತೂ ಅನ್ಕೊಂಡಿಲ್ಲ ಇವತ್ತು India versus U A E post match analysis ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ನಾ ಅಂತೂ ತಿಳ್ಕೊಂಡಿಲ್ಲ ಇಟ್ಲಗು ಟೀಮ್ ಮ್ಯಾಚ್ ಮುಗಿತೈತೆ ಅನ್ಕೊಂಡಿದ್ದೆ, ಒನ್ ಸೈಡೆಡ್ ಆಗಿ ಈ ಮ್ಯಾಚ್ ಇರತ್ತ ಅನ್ಕೊಂಡೆ. ಆದ್ರೆ ಈ ಪ್ರಿ ಟೋಟಲಿ ಟೋಟಲಿ ಏನತ್ರಿ India dominate heavy. India T twenty side ಒಬ್ಬೊಬ್ರು ಕ್ವಶನ್ ಕೇಳ್ತಾರೆ, ಇನ್ ಎಕ್ಸ್ಪೀರಿಯನ್ಸ್ ಹಂಗಾತ್ ಹಿಂಗಾತ ಬೋರೊಬ್ಬರಿ ಉತ್ತರ ಕೊಟ್ರ ಹೇಳ್ಬೇಕು. ಅಲ್ಲಿ ಗುರು ಎಂಟಕ್ಕೆ ಚಾಲು ಆಗಿದ್ ಮ್ಯಾಚ ಟೈಮ್ ಎಷ್ಟೈತಿ ಈಗ? ಹತ್ತಾಗೈತಿ. ಒಟ್ಟ ಪೂರಾ ಆಟ ಕತಮ್, ಒಟ್ಟ ಹತ್ತು ನೋಟಿ ಎರಡ ಪೂರಾ ಆಟನ ಮುಗೀತು. ಯಪ್ಪು ಏನು ಬಾಲಿಂಗು ಮರ, ಇಂಡಿಯಾ ಬಾಲರ್ಸ್ ಉಳಿಂತ್ರ ಅಂತರು ಸಾಕ್ ಸಾಕಾಗೋತು. ಈ ಬೂಮ್ರಾ ಬಾಲಿಂಗರೇ ಇವ್ರು ಬೂಮ್ರಾ ಬಾಲ್ ಹತ್ತದಿರ್ಲಿ, ಆ ಕಡೆ ಬೂಮ್ರಾ ಅವ್ರ ಬಾಲಿಂಗ್ ಹಿಡಿದ್ರೆ ಬೂಮ್ರಾ ಅವ್ರ ನೆಕ್ಸ್ಟ್ ಲೆವೆಲ್ ಬಿಡ್ರಿ ನೀವು. ಆ ಕಡೆ ಫಸ್ಟ್ ಅಂದ್ರೆ ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಅವ್ರ ಬಾಲ್ ಗೊತ್ತಾಗವಲು. ಯು ಎ ಬ್ಯಾಟ್ಸ್ಮನ್ ಅಂತೂ ದಿಕ್ಕನ್ನ ತೋಚವಲ್ತೈತಿ ಯಾರು ಕುಲ್ದೀಪ್ ಯಾದವ್ ಮತ್ತ ವರುಣ್ ಚಕ್ರವರ್ತಿ ಅವ್ರ ಬಾಲಿಗೆ ಯಾಕಡೆ ಬಿದ್ದು ಒಳಗ್ ಬರ್ತಾವ, ಯಾಕಡೆ ಯಾವಾಗ ಬಿದ್ದು ಹೊರಗೆ ಹೋಗ್ತಾವ ಅನ್ನೋದು ಒಂದಕ್ಕೆ ಒಂದು ಅರ್ಥ ಆಗವಲ್ತೈತಿ. ಯು ಎ ಬ್ಯಾಟ್ಸ್ಮನ್ಗಳಂತೂ ದಿಕ್ ತೋರ್ಸಲ್ಲ ಆಯ್ತು. ಎಲ್ಲ ಸೇರಿ ಹೊಡೆದಿದ್ದ ಏಟ್ರನ್ನ ಬರೀ ಐವತ್ತೇಳು ರನ್ ಯು ಎ ಬ್ಯಾಟ್ಸ್ಮನ್ಗಳು. ನಮ್ಗೆ ಗೊತ್ತಿತ್ರಿ ಐವತ್ತೆಂಟು ರನ್ ಆರ ನಮ್ಮವ್ರು ಐದು ಓವರಿಗೆ ಮುಗಿಸ್ತಾರ ಅಂದ್ರೆ ನಾವು ಅವ್ರಕ್ಕಿಂತ ಆತೋತ ನಾವು ಅನ್ಕೊಂಡ್ಕಿಂತ ನೆಕ್ಸ್ಟ್ ಲೆವೆಲ್ ನಮ್ಮ ಟೀಮ್ ಇಂಡಿಯಾ. ನೀ ಐದು ಓವರ್ ಅನ್ಕೋತಮ್ಮ, ನಾ ಎಲ್ಲ ಮೂರ್ ಓವರ್ ನಾಲ್ಕು ಓವರ್ ಹೊಡೆದು ಮುಗಿಸತ್ತೆ ಆತೋತ ಎಲ್ಲ ಹೊಡೆದು ಏನಂದ್ರ ಪುಡಿ ಪುಡಿ ಮಾಡಿಟ್ರತ್ ಹೇಳ್ಬೇಕು ನಿಮ್ಗೆ. ತಮಿಳೊಳಗೆ ಹಾಕಿಲ್ಲ ಅಮುಕು ಡುಮುಕು ಇಂಡಿಯಾ ಟೀಮ್ ಇದ್ರ ಯು ಎ ಟೀಮ್ಗೆ ಅಮುಕು ಡುಮುಕು ಅಮುಕು ಡುಮುಕುನ ಆಗೈತಿ ಇವತ್ತು. ಎದಕ್ಕಾರ ಆ ಪರಿ ರೀ ಯಪ್ಪು ನಾ ಅಂತ ಅನ್ಕೊಂಡ್ರೆ ಈ ಪರಿ ನೆಕ್ಸ್ಟ್ ಲೆವೆಲ್ ಐತಿ ನಮ್ಮ ಟೀಮ್ ಇಂಡಿಯಾತೆ. ಓಕೆ, ಇವತ್ತು ಇಂಡಿಯಾ ವರ್ಸಸ್ ಏನು ಯು ಎ ಮ್ಯಾಚ್ ಇತ್ತ, ಫಸ್ಟ್ ಓವರ್ಗೆ ನಮ್ಮ ಯಾರು ಬರ್ತಾರೋ ನಾ ಎಲ್ಲ ಅನ್ಕೊಂಡಿದ್ದೀವಿ ಫಸ್ಟ್ ಓವರ್ಗೆ ಬುಮ್ರಾ ಅವ್ರು ಓಪನಿಂಗ್ ಮಾಡ್ಬೋದು ಬಾಲಿಂಗ್ ಅಂತಂದ್ರ ನಮ್ಮ ಅಣ್ಣ ಹಾರ್ದಿಕ್ ಪಾಂಡ್ಯ ಅವ್ರು ಒಂದೇ ಓವರಿಗೆ ಬಂದ ಕೂಡಲೇ ಸಿಕ್ ಸಿಕ್ಕಂಗ ಹತ್ತು ಹತ್ತು ರನ್ ಹೊಡ್ಸ್ಕೊತಾರೋ ಒಂದೇ ಓವರಿಗೆ. ಓಕೆ, ನಡೀದ ಒಂದೊಂದ್ ಸಲ ಹತ್ತು ರನ್ ಹೊಡ್ಸ್ಕೋತಾರೋ ಹಾರ್ದಿಕ್ ಪಾಂಡ್ಯ ಅವರು. ನೆಕ್ಸ್ಟ್ ಓವರ್ ಬಾಲಿಂಗ್ ಬರಲ್ಲ ನೆಕ್ಸ್ಟ್ ಟೈಮ್ ಸೊ ಸೊ ಕಾಂಟ್ರವರ್ಸಿನ ಬೇಡ. ನೆಕ್ಸ್ಟ್ ಅವ್ರು ಬುಮ್ರಾ ಅವ್ರು ಬರ್ತಾ ಇರ್ತೆ, ಬುಮ್ರಾ ಏನೈತಿ ಹಾರ್ದಿಕ್ ಪಾಂಡ್ಯ ಒಂದೇ ಓವರ್ ಹೋಗುದು ಹೋಕಾರ, ನೆಕ್ಸ್ಟ್ ಬರ್ತಾರ ಬುಮ್ರಾ. ನಾ ಒನ್ ಓವರ್ ಬುಮ್ರಾ ಅವ್ರು ಯಾಕೆ ವಿಕೆಟ್ ತೆಗಿಲ್ಲ ಯಾಕೆ ವಿಕೆಟ್ ತೆಗಿಲಿಕ್ಕಾರ ಅಂತ ನನಗ ಹಿಂದೆ ತೆಗೆದ್ ಕರೆ ಅಂದ್ರು ಲೇಟ್ ಆಗಿ ಬಂದ್ರು, ಲೇಟೆಸ್ಟ್ ಆಗಿ ಬಂದ್ರು ಬುಮ್ರಾ ಅವ್ರು ಯಾರ್ಕಾರ ಹೋಗೋದು ವಿಕೆಟ್ ತೆಗೆದ್ರು. ನೆಕ್ಸ್ಟ್ ಚಾಲೂ ಆತ್ ನೋಡ್ರಿ ಒಟ್ಟ ಸ್ಪಿನ್ನರ್ಸ್ ಅಲ್ಲೇ ವರುಣ್ ಚಕ್ರವರ್ತಿ ಬಂದ್ರು, ಕುಲ್ದೀಪ್ ಯಾದವ್ ಬಂದ್ರು. ಇನ್ನು ನಮ್ಮ ನೆಕ್ಸ್ಟ್ ಟೀಮ್ನ ಇಂಡಿಯಾ ಟೀಮ್ನಾಗ ಒಂದು ಮೇನ್ ಅಂದ್ರೆ ಮೇನ್ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಈ ಟೀಮ್ನಾಗ ಇರೋರೆಲ್ಲ ಅರ್ಧಕ್ಕರ್ಧ ಬೌಲರ್ಸ್ಗಳು. ಅಂದ್ರೆ ಏನೈತಿ ಆ ಬೌಲರ್ಸ್ who can bat ಅನ್ನೋರ್ ಇರ್ತಾನೆ. ಆದ್ರೆ ಅದಕ್ಕಾರ ಶಿವಮ್ ದುಬೆ, ಅಕ್ಷರ್ ಪಟೇಲ, ಆ ತಿಲಕ್ ವರ್ಮಾ, ಸೂರ್ಯಕುಮಾರ್ ಎಲ್ಲರಿಗೂ ಬೌಲಿಂಗ್ ಬರುತ್ತೆ. ಅದಕ್ಕೆ ಇವತ್ತು ಸೂರ್ಯ ಯಾರು ಶಿವಮ್ ದುಬೆ ಕಡೆ ಬೌಲಿಂಗ್ ಹಾಕ್ಸಿದ್ರು, ಅವರು ಒಂದ್ ವಿಕೆಟ್ ತಗೊಂಡ್ರು. ಒಟ್ ಒಗದವ್ರೆಲ್ಲ ಒಂದೊಂದ್ ವಿಕೆಟ್ ತಗೊಂಡರ್ತ ಹೇಳ್ಬೇಕು. ಅದ್ರೊಳಗೆ ಯಾರ್ಯಾರು ವಿಕೆಟ್ ರೇಟ್ ವಿಕೆಟ್ ತಗೊಂಡ್ರಪ್ಪ ಅಂದ್ರೆ ಇದ್ರೊಳಗ ಹಾರ್ದಿಕ್ ಪಾಂಡ್ಯ ಅವ್ರು ಒಗದ್ರಕಾರ ವಿಕೆಟ್ ತಗೊಳ್ಳಿಲ್ಲ, ಒಂದೇ ಓವರ್ ಹೋಗಿದ್ರು ಅವರು. ಬುಮ್ರಾ ಅವ್ರು ಒಂದು ವಿಕೆಟ್ ತಗೊಂಡ್ರು. ನೆಕ್ಸ್ಟ್ ಅಕ್ಷರ್ ಪಟೇಲ್ ಒಂದು ವಿಕೆಟ್, ಮತ್ತು ವರುಣ್ ಚಕ್ರವರ್ತಿ ಅಂದ್ರೆ ಕುಲ್ದೀಪ್ ಯಾದವ್ ನಾಲ್ಕು ವಿಕೆಟ್. ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಂತ ಹೇಳ್ಬೇಕು ಕುಲ್ದೀಪ್ ಯಾದವ್ ಅಂತ. ಐ ಹೇಳಿದೆ, ಒಬ್ಬ ಒಂದ್ ಸುಳ್ಳಾದ್ರೂ ಒಂದ್ ಕರೆ ಆತ. ನಾನು ನಿಮ್ಗೆ ನಿನ್ನೆ ವಿಡಿಯೋದಾಗ ಹೇಳಿದ್ದೆ, ಕುಲ್ದೀಪ್ ಯಾದವ್ ಅವ್ರ ಚಾನ್ಸಿಗೂ ಹೈ ಚಾನ್ಸ್ ಐತಿ, ಕುಲ್ದೀಪ್ ಯಾದವ್ ಅವ್ರು ಆಡ್ರು ಆಡಬಹುದು ಅಂತ ಹೇಳಿದ್ದೆ. ಫಿಕ್ಸ್ ಕುಲ್ದೀಪ್ ಯಾದವ್ ಬಂದ್ ಐತಿ ಟೀಮ್ನಾಗ. ನಾನ್ ಜಿತೇಶ್ ಶರ್ಮಾ ನೀನು ಸುಳ್ಳಾಗಿರ್ಬೇಕಾರೆ ಇದಂತೂ ಸುಳ್ಳಾಗ್ಲಿಲ್ಲ. ಯಾರ್ದು ಈ ಕುಲ್ದೀಪ್ ಯಾದವ್ ಹೇಳಿದತ್ತು ರಿಯಲ್ ಆಯ್ತು, ನಮ್ಗೆ ಅದೊಂಥರ ಖುಷಿ. ಇನ್ನು ಶಿವಮ್ ದುಬೆ ಬಗ್ಗೆ, ಶಿವಮ್ ದುಬೆ ಮೂರು ವಿಕೆಟ್ ತಗೊಂಡ್ರು. ಅಪ್ಪ ಅನ್ಕೋದಿಲ್ಲ ನಾ ಪಕಾನ್ ಮ್ಯಾಚ್ ನೋಡಿಲ್ಲ ಕರಿ. ಹೆವಿ ಅಂದ್ರೆ ಹೆವಿ ಬಾಲಿಂಗ್ ರೀ ಇಂಡಿಯಾ ಟೀಮ್ ಹತ್ರ. ಇಂಥ ಬಾಲಿಂಗ್ ಪರ್ಫಾರ್ಮೆನ್ಸ್ ನೋಡಿಲ್ಲ. ಅದು ಯು ಎ ಟೀಮ್ ಎಲ್ಲ ಅನ್ಬೋದು ಕರೆ, ನೀವು ಯು ಎ ಟೀಮ್ ಸಣ್ಣ ಟೀಮ್ ವಿಕೆಟ್ ತೆಗೆದು ಹೇಳ್ರೆ ಅವ್ರು ಏನು ಹಂಗೇನು ಬಂದಿಲ್ರಿ, ಎಲ್ಲ ಟೀಮ್ ಹೊಡೆದ ಬಂದಿರ್ತಾರೋ. ಓಕೆ ಅಂದ್ರು ಯಾಂತ ನೆಕ್ಸ್ಟ್ ಲೆವೆಲ್. ಇನ್ನು ಬ್ಯಾಟಿಂಗ್ ಕೇಳ್ಬೇಕ, ನಮ್ಮ ಟೀಮ್ ಇಂಡಿಯಾದ ಯಾರು ಮೊದಲು ಅಭಿಷೇಕ್ ಶರ್ಮಾ ಅಂಡ್ ಶುಭ್ಮನ್ ಗಿಲ್. ನಾ ಶುಭ್ಮನ್ ಗಿಲ್ ಮೇಲೆ ಸೆಲೆಕ್ಷನ್ ಇದ್ದಾಗ ಸೆಲೆಕ್ಷನ್ ಮಾಡಿದಾಗ ಒಂಥರ ಏನೈತೆ ಸಿಟ್, ಇವ್ರನ್ಯಾಗ ಸೆಲೆಕ್ಷನ್ ಮಾಡಿದ್ರು ಟೀಮ್ ಇವರು ಟೆಸ್ಟ್ ಪ್ಲೇಯರ್ಲ ಓ ಡಿ I player ಇವ್ರನ್ಯಾಗ T twenty ಟೀಮ್ನಾಗ ಸೆಲೆಕ್ಟ್ ಮಾಡ ಬರೋಬ್ಬರಿ ಉತ್ತರ ಕೊಟ್ರು. ನನಗಂತೂ ನನಗೆ ಪರ್ಸ್ನಲಿ ಬಾಯ್ಲ್ ತಮ್ಮ ನಿನಗೆ ಬಾಯ್ಲ್ ಉತ್ತರ ಕೊಡ್ಬೇಕಾಯ್ತು ಅಂತ ಅನ್ನೋರ್ತ ಇತ್ತು. ಎದಕ್ಕಾರ ಏನು ಶಾರ್ಟ್ ಹೊಡೆದಿದ್ದು ಶುಭ್ಮನ್ ಗಿಲ್, ಎಂಟು ಬಾಲ ಎಂಟು ಎಟ್ಟ ನೋಡ್ರಿ, ಐದು ಬಾಲ ಹದಿನೈದು ರನ್ ತೆಗ್ದಾರ್ತ. ಸ್ಟಾರ್ಟಿಂಗ್ ಎಟ್ ಐದು ಬಾಲ್ ಹದಿನೈದು ರನ್ ತಿರ್ ತಿರುವಾಡ ಸ್ಟ್ರೈಕ್ ರೇಟ್ ಎಲ್ಲಿ ಎರಡ್ನೂರ್ ಮುನ್ನೂರು ಗಟ್ಲೆ ಹೋಗಿರತ್ತ. ಆ ಪರಿ ಸ್ಟ್ರೈಕ್ ರೇಟ್ಲಿ ಬೀಸ್ಲತ್ತಾರೋ ಶುಭ್ಮನ್ ಗಿಲ್. ಈ ಕಡೆ ಅಭಿಷೇಕ್ ಶರ್ಮಾ ಅವ್ರಂತೂ ಸಮಾಧಾನ ಇಲ್ಲಿ, ಬಂದ್ ಬಾಲ್ ಫೈಟ್ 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 ಹೊಡೆದ್ ಕಳ್ಸದ. ಇನ್ನ ಇವ್ರು ಹೊಡೆದ್ಕೊಳ್ಳೋ ಒಂದ್ ಇಪ್ಪತ್ತು ರನ್ ಒಳಗ ಔಟ್ ಹೊಡೆದ್ ಔಟ್ ಹಾಕೋರು ಅಭಿಷೇಕ್ ಶರ್ಮಾ. ಅವ್ರು ಬಂದ್ ಕೂಡಲೇ ಸೂರ್ಯಕುಮಾರ್ ಅದಾವ ಕಾಯ್ಕೊಂಡಾಡು ಮನುಷ್ಯರ ಕೇಳೇ ಬ್ಯಾಡ್ರಿ ನೀವು. ನಮ್ ಸೂರ್ಯಕುಮಾರ್ ಅದಾವ ಸಿಕ್ ಸಿಕ್ ಒಂದೇ ಬಾಲ ಸಿಕ್ಸ್, ನೆಕ್ಸ್ಟ್ ಬಾಲ್ ಒಟ್ಟ ಏನೈತಿ ಒಟ್ಟ ಆಟ ಮುಗಿಸಿ ವಾಟ್ ಲಗುಟ್ ಮುಗಿಸು ಇದ್ರು. ಲಗುಟ್ ಮುಗಿಸಿ ನನಗೊಂಥರ ಎಲ್ಲಕ್ಕಿಂತ ಇಂಡಿಯಾ ಟೀಮ್ನಾಗ ಒಟ್ಟು ಇಂಡಿಯಾದಾಗ ಫುಲ್ ಖುಷಿ ಆಗಿದ್ ಪರ್ಸನ್ ಅಂದ್ರೆ ಆಟ ಲಗುಟ್ ಮುಗಿದಕ್ಕೆ ಯಾರು ಖುಷಿ ಆಗ್ಯಾರ ನಾನಾ ಅಂತ ಹೇಳ್ತೇನೆ. ಅದಕ್ಕರ ನಾನು ಕಾಲೇಜ್ ಹೋಗ್ಬೇಕಾಗಿರತ್ತೆ, ಅದಕ್ಕೆ ಲಗುಟ್ ಆಟ ಮುಗಿಲಿ ಮುಗಿಲಿ ಅಂತ ಅನ್ಕೋತಿದ್ದೆ. ಆಟ ಲಗುಟ ಮುಗಿದ್ರೆ ಕಡಿಕ ನನಗೆ ಬೇಕಾಗಿದ್ದ ಆತ ಅಂತ ಹೇಳ್ಬೇಕು. ಅದ್ರ ಖುಷಿ ಫುಲ್ ಖುಷಿ ಐತಿ. ನೀವೆಷ್ಟು ಖುಷಿ ಇದೆ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಸೊ ನಮ್ಮ ಇಂಡಿಯಾ ಟೀಮ್ ಹಿಂಗಾಡ್ಲಿ, ನೆಕ್ಸ್ಟ್ ಪಾಕಿಸ್ತಾನ ಮೇಲೆ ಐತಿ ನೆಕ್ಸ್ಟ್ ಮ್ಯಾಚ್, ಅವಾಗಂತೂ ಕ್ರೇಜ್ ಆಗಿ ಆಡ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.